ಕಳೆದ ಮೂವತ್ತೈದು ವರ್ಷಗಳಿಂದ ಹತ್ತು ಎಕರೆ ಮೆಕ್ಕೆಜೋಳವನ್ನು ಬೆಳೆಯುತ್ತಾ ಬಂದಿರುತ್ತೇನೆ. ನಮ್ಮ ಭಾಗದಲ್ಲಿ ಮೆಕ್ಕೆಜೋಳ ಬೆಳೆಯಲು ಸೂಕ್ತವಾದ ವಾತಾವರಣವಿರುವುದರಿಂದ ನಾವು ಹೆಚ್ಚಾಗಿ ಮೆಕ್ಕೆಜೋಳವನ್ನೇ ಬೆಳೆಯುತ್ತೇವೆ. ಸೂಕ್ತವಾದ ವಾತಾವರಣವಿದ್ದೂ ಕೂಡ ನಮ್ಮ ಮೆಕ್ಕೆಜೋಳದ ಬೆಳೆಯಲ್ಲಿ ಅತಿ ಮುಖ್ಯವಾದ ಸಮಸ್ಯೆವೇನೆಂದರೆ ಕಳೆಯ ಸಮಸ್ಯೆ. ಈ ಕಳೆಯ ಸಮಸ್ಯೆಯಿಂದ ನಾವು ಬೆಳೆಗಳಿಗೆ ಕೊಡುವಂತಹ ಪೋಷಕಾಂಶಗಳು, ಗೊಬ್ಬರಗಳು, ನಾವು ಬೆಳೆಗಳಿಗೆ ಕೊಡುವ ಗೊಬ್ಬರ ಮತ್ತು ಪೋಷಕಾಂಶಗಳು ಕಳೆ ತೆಗೆದುಕೊಂಡು ಬೆಳೆಯನ್ನು ಕುಗ್ಗಿಸುತ್ತವೆ. ಹಾಗಾಗಿ ಮೆಕ್ಕೆಜೋಳದ ಇಳುವರಿ ಕುಂಠಿತಗೊಳ್ಳುತ್ತದೆ. ನಮಗೆ ಕಳೆ ಕೀಳಿಸುವುದಕ್ಕೆ ಲೇಬರ್ ಅವಶ್ಯಕತೆ ಇರುವುದರಿಂದ ಲೇಬರ್ ಖರ್ಚು ಹೆಚ್ಚಾಗುತ್ತಾ ಬರುತ್ತದೆ. ಹಾಗೂ ನಮ್ಮ ಭಾಗದಲ್ಲಿ ಲೇಬರ್ ಸಿಗುವುದು ತುಂಬಾ ಕಷ್ಟವಾಗುತ್ತದೆ. ಮೆಕ್ಕೆಜೋಳದ ಈ ಕಳೆ ಸಮಸ್ಯೆಗೆ ನಾನು ಮಾರುಕಟ್ಟೆಯಲ್ಲಿ ಸಿಗುವ ಹಲವು ಕಳೆನಾಶಕಗಳನ್ನು ಬಳಸಿದ್ದೇನೆ. ಕೆಲವು ಎರಡು ಬಾರಿ ಎರಡು ಮೂರು ಔಷಧಿಗಳನ್ನು ಮಿಕ್ಸ್ ಮಾಡಿದ್ದು ಉಂಟು. ಆದರೆ ಯಾವುದೂ ಕೂಡ ದೀರ್ಘಕಾಲದವರೆಗೆ ಕಳೆ ನಿಯಂತ್ರಣ ಮಾಡಿಲ್ಲ. ಹಾಗೂ ಮಿಕ್ಸ್ ಮಾಡುವಾಗ ಹೆಚ್ಚು ಕಡಿಮೆ ಆದಲ್ಲಿ ಕಳೆಯ ಮೇಲೆ ಮೆಕ್ಕೆಜೋಳದ ಬೆಳೆಯ ಮೇಲೂ ಪರಿಣಾಮ ಬೀರುತ್ತದೆ. ಹಾಗಾಗಿ ಕಳೆಯ ಸಮಸ್ಯೆ ಒಂದು ನಮ್ಮ ರೈತರ ದೊಡ್ಡ ತಲೆನೋವಾಗಿದೆ. ಇದನ್ನೆಲ್ಲ ನೋಡಿದ ಮೇಲೆ ಮೆಕ್ಕೆಜೋಳದ ಬೆಳೆಯೇ ಬೇಡ ಎನಿಸಿತ್ತು. ಎಲ್ಲರಿಗೂ ನಮಸ್ಕಾರ. ಶಿವಾನಂದಪ್ಪ ಚನ್ನಬಸಪ್ಪ ಬಸರಿಹಳ್ಳಿ, ಸಾಕಿನ್ ಸಿರಗಂಬಿ, ತಾಲೂಕು ರಟ್ಟಿಹಳ್ಳಿ, ಜಿಲ್ಲಾ ಹಾವೇರಿ, ರಾಜ್ಯ ಕರ್ನಾಟಕ. ಈ ಸಮಯದಲ್ಲಿ ನನಗೆ Syngenta ಕಂಪನಿಯ ಪ್ರತಿನಿಧಿಯೊಬ್ಬರು ಭೇಟಿಯಾದರು. ಅವರಿಗೆ ನಮ್ಮ ಮೆಕ್ಕೆಜೋಳದ ಕಳೆಯ ಸಮಸ್ಯೆಯನ್ನು ಹೇಳಿಕೊಂಡೆ. ಆಗ ಅವರು ನನಗೆ Syngenta ಕಂಪನಿಯ Calaris Xtra ಬಗ್ಗೆ ತಿಳಿಸಿಕೊಟ್ಟರು. ಅವರು ತಿಳಿಸಿದ ನಂತರ ನಾನು ನಮ್ಮ ಮೆಕ್ಕೆಜೋಳದ ಬೆಳೆಯಲ್ಲಿ ಬಳಸಿದ ನಂತರ ನನಗೆ ಒಳ್ಳೆಯ ಕಳೆ ನಿಯಂತ್ರಣ ಸಿಕ್ಕಿತು. Calaris ಎಕ್ಸ್ಟ್ರಾದ ಕೇವಲ ಒಂದೇ ಸಿಂಪರಣೆಯಿಂದ ಎಲ್ಲಾ ಕಳೆಗಳನ್ನು ದೀರ್ಘಕಾಲದವರೆಗೆ ನಿಯಂತ್ರಿಸಿಕೊಂಡೆ. ಕಳೆ ಮತ್ತೆ ಹುಟ್ಟದೇ ಇರುವ ಕಾರಣ ಲೇಬರ್ ಖರ್ಚು ಕಡಿಮೆಯಾಗುತ್ತದೆ. Calaris Xtra ಕಳೆನಾಶಕವು ರೆಡಿಮಿಕ್ಸ್ ಆಗಿರುವುದರಿಂದ ಬಳಸಲು ತುಂಬಾ ಸುಲಭ. Calaris Xtra ಒಂದು ನೈಸರ್ಗಿಕ ಕಳೆನಾಶಕ ಆಗಿರುವುದರಿಂದ ನಮ್ಮ ಭೂಮಿಗೂ ಹಾಗೂ ನಮ್ಮ ಮುಂದಿನ ಬೆಳೆಗೂ ಯಾವುದೇ ತೊಂದರೆ ಇರುವುದಿಲ್ಲ. ಕ್ಯಾಲರೀಸ್ ಎಕ್ಸ್ಟ್ರಾದಿಂದ ಮೆಕ್ಕೆಜೋಳದಲ್ಲಿ ಕಳೆ ನಿಯಂತ್ರಣ ಮಾಡಿಕೊಳ್ಳುವುದರಿಂದ ನಾವು ಕೊಟ್ಟ ಗೊಬ್ಬರ ಮತ್ತು ಪೋಷಕಾಂಶಗಳು ಸಂಪೂರ್ಣ ಬೆಳೆಗಳಿಗೆ ಪೋಷಕಾಂಶಗಳು ಸಿಗುತ್ತವೆ. ಸಂಪೂರ್ಣ ಮೆಕ್ಕೆಜೋಳದ ಬೆಳೆಗೆ ಸಿಗುವ ಕಾರಣ ಬೆಳೆ ಚೆನ್ನಾಗಿ ಬೆಳೆದು ಉತ್ತಮ ಇಳುವರಿಯನ್ನು ಪಡೆಯಬಹುದು. ಮೆಕ್ಕೆಜೋಳದ ಬೆಳೆಯಲ್ಲಿ ಮೂರರಿಂದ ನಾಲ್ಕು ಎಲೆಯ ಕಳೆಯ ಹಂತವಿದ್ದಾಗ ಕ್ಯಾಲರೀಸ್ ಎಕ್ಸ್ಟ್ರಾವನ್ನು ಹದಿನಾಲ್ಕು ನೂರು ಮಿಲಿ ಚೆನ್ನಾಗಿ ಅಲ್ಲಾಡಿಸಿ ಎರಡು ನೂರು ಲೀಟರ್ ನೀರಿಗೆ ಬೆರೆಸಿ ಒಂದು ಎಕರೆಗೆ ಸಿಂಪಡಣೆ ಮಾಡಬೇಕು. ಎಲ್ಲಾ ವ್ಯತ್ಯಾಸವನ್ನು ಮೆಕ್ಕೆಜೋಳದ ಬೆಳೆಯಲ್ಲಿ ಕಳೆ ನಿಯಂತ್ರಣ ಮಾಡಲು ಕ್ಯಾಲರೀಸ್ ಎಕ್ಸ್ಟ್ರಾದಂತಹ ಅದ್ಭುತವಾದ ಕಳೆನಾಶಕವನ್ನು ನೀಡಿರುವ Syngenta ಕಂಪನಿಗೆ ಎಲ್ಲಾ ರೈತರಿಗೆ ನಾನು ನನ್ನ ಮೆಕ್ಕೆಜೋಳದ ಬೆಳೆಯಲ್ಲಿ ಕ್ಯಾಲರೀಸ್ ಎಕ್ಸ್ಟ್ರಾವನ್ನು ಬಳಸಿ ಕಳೆಯನ್ನು ನಿಯಂತ್ರಿಸಿಕೊಂಡು ಉತ್ತಮವಾದ ಇಳುವರಿಯನ್ನು ಪಡೆದುಕೊಂಡು ಸಂತೋಷವಾಗಿದ್ದೇನೆ. ಮೆಕ್ಕೆಜೋಳ ಬೆಳೆಯುವ ಎಲ್ಲ ರೈತರು ನನ್ನ ಹಾಗೆ ಕ್ಯಾಲರೀಸ್ ಎಕ್ಸ್ಟ್ರಾವನ್ನು ಬಳಸಿ ಕಳೆ ನಿಯಂತ್ರಣ ಮಾಡಿಕೊಂಡು ಉತ್ತಮ ಇಳುವರಿ ಪಡೆದು ಸಂತೋಷವಾಗಿರಿ ಎಂದು ಕೇಳಿಕೊಳ್ಳುತ್ತೇನೆ. ಕ್ಯಾಲರೀಸ್ ಎಕ್ಸ್ಟ್ರಾದಂತಹ ಅದ್ಭುತವಾದ ಕಳೆನಾಶಕವನ್ನು ನೀಡಿರುವ Syngenta ಕಂಪನಿಗೆ ಎಲ್ಲ ರೈತರ ಪರವಾಗಿ ಧನ್ಯವಾದಗಳು. Syngenta Calaris Xtra ಸರಿಯಾದ ಆಯ್ಕೆಯು ಮಾಡುತ್ತದೆ.